Panchamsali ಸಮಾಜದ ಬಹುದಿನದ ಬೇಡಿಕೆಯಾಗಿದ್ದ 2A ಮೀಸಲಾತಿಗಾಗಿ ಆಗ್ರಹಿಸಿ ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದರು. ಸರ್ಕಾರ ಕ್ಯಾರೆ ಎನ್ನಲಿಲ್ಲ. ಆದರೆ ಚಳಿಗಾಲದ ವಿಧಾನಸಭಾ ಅಧಿವೇಶನ ಇರುವುದರಿಂದ ಬೆಳಗಾವಿಯ ಸುವರ್ಣಸೌಧ ಮುಂಭಾಗದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಶ್ರೀ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಶಾಂತಿ ರೀತಿಯಿಂದ ಪ್ರತಿಭಟನೆ ನಡೆಸುತ್ತಿದ್ದು, ಮನವಿ ನೀಡಲು ಮುಖ್ಯಮಂತ್ರಿಗಳಿಗಾಗಿ ಕಾಯುತ್ತಿರುವಾಗ ಮೂರು ಸಚಿವರನ್ನು ಕಳಿಸಿ ಪ್ರತಿಭಟನಾಕಾರರಿಗೆ ಸಮಾಧಾನಪಡಿಸಲು ಯತ್ನಿಸಿದರು. ಸೌಜನ್ಯಕ್ಕಾದರೂ ಮುಖ್ಯಮಂತ್ರಿಗಳು ಬಾರದೇ ಇದ್ದಾಗ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಪ್ರತಿಭಟನಾಕಾರರು ಮುಂದಾದರು. ಆಗ ಪ್ರತಿಭಟನಾಕಾರರನ್ನು ಚದುರಿಸಲು ಪೊಲೀಸರು ಲಾಠಿ ಬೀಸಿದ ಪರಿಣಾಮ ಹಲವು ಪ್ರತಿಭಟನಾಕಾರರಿಗೆ ಗಂಭೀರವಾದ ಗಾಯಗಳಾಗಿವೆ. ತಕ್ಷಣವೇ ಆಂಬ್ಯುಲೆನ್ಸ್ ಮುಖಾಂತರ ಆಸ್ಪತ್ರೆಗೆ ಕಳಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಸನಗೌಡ ಯತ್ನಾಳ್, ಅರವಿಂದ್ ಬೆಲ್ಲದ್ ಮೃತ್ಯುಂಜಯ ಸ್ವಾಮಿಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡರು. ಸರ್ಕಾರದ ಈ ಕ್ರಮಕ್ಕೆ ಪಂಚಮಸಾಲಿ ಸಮಾಜ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಭರತ್ ಕಾಟವೆ, ಸನಸುದ್ದಿವಾಹಿನಿ, ಬೆಳಗಾವಿ.
ಸ್ವಾತಂತ್ರ್ಯ ವಿರೋಧಿ ಬೆಳಗಾವಿಯಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ. ಒಂದು ಸಮುದಾಯದ ಜನರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಲಾಠಿ ಚಾರ್ಜ್, ಮುಗ್ಧ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ ಸರ್ಕಾರಕ್ಕೆ.
ನೀವು ನೀವಾರ ಮಾಡ್ರಿ, ಒಂದ್ ಸ್ವಲ್ಪ ಸರ್ದಾರ್ ಸರ್ ಈ ಕಡೆ.
ಪಂಚಮಸಾಲಿ ಪೀಠದ ಜಗದ್ಗುರುಗಳಾದಂಥ ಸಮಾಜದ ಮಕ್ಕಳಿಗೆ ನ್ಯಾಯವನ್ನ ಕೊಡಿಸ್ಲೇಬೇಕು ಅಂತ ಹೇಳಿ ನೊಗವನ್ನ ಹೆಗಲ ಮೇಲೆ ಇಟ್ಕೊಂಡು ಹಗಲು ರಾತ್ರಿ ಹೋರಾಟ ಮಾಡ್ತಾ ಇರುವಂತ ನಮ್ಮ ಸಮಾಜದ ಜಗದ್ಗುರುಗಳಾದಂಥ ಕೂಡಲ ಸಂಗಮ ಜಯಮೃತ್ಯುಂಜಯ ಸ್ವಾಮೀಜಿಗಳ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಪಕ್ಷಾತೀತವಾಗಿ, ಯಾ ಅಣ್ಣ, ಒಂದ್ ನಿಮಿಷಪ್ಪ, ಕುಂಡ್ರಣ. ಏ ಏ ನಿಂಗಪ್ಪಣ್ಣ, ನಿಲ್ಲಲ್ಲ ಒಂದ್ ನಿಮಿಷ.
ಪಕ್ಷಾತೀತವಾಗಿ ಈ ಒಂದು ಹೋರಾಟದಲ್ಲಿ ಕಳೆದ 4 ವರ್ಷದಿಂದ ಭಾಗವಹಿಸಿದಂತ ಎಲ್ಲ ನನ್ನ ಸಮಾಜದ ಹಿರಿಯ ಮುಖಂಡರುಗಳೇ, ಸಮಾಜದ ಎಲ್ಲ ಬಂಧು ಬಾಂಧವರೇ, ಮತ್ತು ಈ ಹೋರಾಟಕ್ಕೆ ಬಹಳಷ್ಟು ಜನ ಕೈ ಜೋಡಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದವನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸರ್ಕಾರದ ಮಂತ್ರಿಯಾಗಿ ಈ ಹೋರಾಟಕ್ಕೆ ಬಂದಲ್ಲ, ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ನಾನು ಬಂದ ತಕ್ಷಣ ನನ್ನ ತಮ್ಮ ನನಗೆ ಹೇಳ್ದ, ಅಕ್ಕ ನಮ್ಮ ಬಾಂಧವರು ಪಾಪ ಬಿಸಿಲಲ್ಲಿ ಕೂತಿದ್ದಾರೆ, ಬಹಳಷ್ಟು ಗೊಂದಲದಲ್ಲಿದ್ದಾರೆ, ನೋಡಕ್ಕ ನಮ್ಮ ಬಾಂಧವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡು ಅಂತ. ತಮ್ಮ ಅಲ್ಲ ಕಾಳಜಿ ಮಾಡ್ತಾನ. ಆದ್ರೆ ಇವತ್ತು ಸಮಾಜ ನಮ್ಮ ಬೆನ್ನಿಗೆ ನಿಂತ್ಕೊಂಡಿದೆ. ಇವತ್ತು ಸಮಾಜ ಇದ್ರೆ ನಾವೆಲ್ಲ ಮುಖಂಡರು ಇರ್ತೀವಿ ಅನ್ನುವಂತ ಒಂದು ಸಂದೇಶವನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಜಾಸ್ತಿ ಮಾತಾಡೋದಿಲ್ಲ, ಗುರುಗಳಿಗೆ ಎಲ್ಲ ಹೇಳಿದ್ದೀನಿ, ಮುಖಂಡರುಗಳಿಗೂ ಕೂಡ ಎಲ್ಲ ಗೊತ್ತಿರುವಂತ ವಿಚಾರ. ಒಂದೇ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಯಾವುದೇ ಇರಲಿ, ಇವತ್ತು ಬಿಜೆಪಿ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, ಪಂಚಮಸಾಲಿಗಳು ಕೂಡ ಬಹಳಷ್ಟು ಜನ ಜೀವನವನ್ನ ಕಷ್ಟದಲ್ಲಿ ನಡೆಸ್ತಾ ಇದ್ದಾರೆ. ಹಿಂದಿನ ಹೋರಾಟದಲ್ಲೂ ಇದೇ ದಾಟಿಯಿಂದ ಮಾತಾಡಿದ್ದೀನಿ, ಇವತ್ತಿನ ಹೋರಾಟದಲ್ಲೂ ಅದೇ ದಾಟಿಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಸಮಾಜಕ್ಕೆ ನ್ಯಾಯ ಸಿಗಬೇಕನ್ನೋದೇ ಸಮಾಜದ ಮಗಳಾಗಿ ನನ್ನ ಒಂದು ಆಶೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಮ್ಮಲ್ಲ ಎರಡಲ್ಲ ಪದೇ ಪದೇ ನಾವು ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ, ಚರ್ಚೆಯನ್ನು ಕೂಡ ಮಾಡಿದ್ದೀವಿ. ಮುಂದೆ ಸಮಾಜ ಏನ್ ಹೇಳುತ್ತೋ ಆ ದಿಕ್ಕಿನಲ್ಲಿ ನಾನು ಸಾಗ್ತೀನಿ ಅನ್ನುವಂತ ಮಾತನ್ನ ಹೇಳಿ ಪಂಚಮಸಾಲಿ ಹೋರಾಟಕ್ಕೆ ಜಯವಾಗ್ಲಿ, ನನ್ನ ಸಮಾಜದ ಬಾಂಧವರಿಗೆ 2A ಮೀಸಲಾತಿ ಸಿಗ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡಿಕೊಂಡು ನಮ್ಮ ಈ ಒಂದು ಹೋರಾಟಕ್ಕೆ ಖಂಡಿತವಾಗ್ಲೂ ಇವತ್ತಿಲ್ಲ ನಾಳೆ ಜಯ ಸಿಕ್ಕತ್ತೆ ಅನ್ನುವಂತ ಆತ್ಮವಿಶ್ವಾಸದಿಂದ ನನ್ನ ಮಾತನ್ನ ಮುಗಿಸ್ತೀನಿ.
ಧನ್ಯವಾದಗಳು.
ಇವತ್ತು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಏನು 2A ಮೀಸಲಾತಿ ಹಕ್ಕು ಒತ್ತಾಯ ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ OBC ಮೀಸಲಾತಿ ಹಕ್ಕು ಒತ್ತಾಯ ಕುರಿತು ಇವತ್ತೇನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ನಾವು ಈಗಾಗಲೇ ಅನೇಕ ನಮ್ಮ ಹಿರಿಯ ಶಾಸಕರು, ನಾವು ಮಂತ್ರಿಗಳು ಸೇರಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಒಪ್ಪಿಕೊಂಡು ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ಸನ್ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂತಹ ಎಚ್.ಸಿ. ಮಹದೇವಪ್ಪರವರನ್ನ ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತಹ ಶ್ರೀಮತಿ ಹೆಬ್ಬಾಳ್ಕರ್ ಅವರನ್ನ ಈಗಾಗಲೇ ಅವರು ಪ್ರತಿಭಟನೆ ಸ್ಥಳಕ್ಕೆ ಕಳಿಸಿ ಈಗಾಗಲೇ ಮಾತುಕತೆಯನ್ನು ಮಾಡಿದ್ದಾರೆ. ಮಾತುಕತೆಗೂ ಕೂಡ ಒಪ್ಪದೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಒಂದು 10 ಜನ ತಾವು ಈ ಒಂದು ಉದ್ದೇಶವನ್ನು, ಏನು ಉದ್ದೇಶವನ್ನು ಇಟ್ಕೊಂಡು ತಾವು ಹೋರಾಟ ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಇವತ್ತು ನಿಯೋಗವನ್ನು ತೆಗೆದುಕೊಂಡು ಬರ್ರಿ, ಬಂದು ನಮ್ಮ ಜೊತೆ ಮಾತುಕತೆ ಮಾಡಿ ತಮ್ಮ ಏನು ಒಂದು ಬೇಡಿಕೆ ಇದೆ ಆ ಬೇಡಿಕೆಯನ್ನು ನನ್ನ ಮುಂದೆ ಹೇಳ್ರಿ ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರ ಸಚಿವರನ್ನು ಕೂಡ ಕಳಿಸಿದ್ರು ಕೂಡ ಅವರು ತಿರಸ್ಕಾರ ಮಾಡಿ ಇವತ್ತು ಮುಖ್ಯಮಂತ್ರಿಗಳ ಒಂದು ಮನವಿಗೆ ಕೂಡ ಇವತ್ತು ತಿರಸ್ಕಾರವನ್ನ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ ಇವತ್ತು ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡೆ, ಏನಾದರೂ ಮಾಡಿ ಆ ಪ್ರತಿಭಟನಾಕಾರರನ್ನ ಕರೆದ್ಬಿಟ್ಟು ಸಂಧಾನವನ್ನ ಮಾಡೋಣ ಸರ್ ಅಂದಾಗ ಮುಖ್ಯಮಂತ್ರಿಗಳು ಕೂಡ ಒಪ್ಕೊಂಡು ಈ ಕರೆದಿದ್ದು ಕೂಡ ತಿರಸ್ಕಾರವನ್ನ ಮಾಡಿದ್ದಾರೆ. ಈ ರೀತಿ ತಿರಸ್ಕಾರ ಮಾಡುವಂಥದ್ದು ಸರಿಯಲ್ಲ. ಯಾಕಂದ್ರೆ ಒಂದು ಪ್ರತಿಭಟನೆ ಅಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು ಹೋದಾಗೂ ಕೂಡ ಇವತ್ತು ಅವರನ್ನು ಕೇಳದೆ ಮಾಡ್ತಾ ಇರುವಂತದ್ದು ಇದು ಉದ್ದೇಶಪೂರ್ವಕವಾಗಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಇವತ್ತು. ಯಾಕಂದ್ರೆ ಸ್ವಾಮೀಜಿಯವರ ಬಗ್ಗೆ ಈಗಾಗಲೇ ನಾನು ಹೇಳಿದ ಹಾಗೆ ಈ ಒಂದು ಹೋರಾಟವನ್ನು ಒಂದು ಬಿಜೆಪಿ ಸೀಮಿತ, ಭಾರತೀಯ ಜನತಾ ಪಕ್ಷದ ಸೀಮಿತವಾಗಿ ಹೋರಾಟ ನಡೆದಿದೆ. ಇವತ್ತು ಪಕ್ಷಾತೀತವಾದ ಹೋರಾಟ ಇಲ್ಲ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ರೀತಿ ಇವತ್ತು ನಿರ್ಣಯಗಳನ್ನ ಸ್ವಾಮೀಜಿ ಆಗಲಿ ಅಲ್ಲಿ ಹೋರಾಟಗಾರರಾಗಲಿ ತೆಗೆದುಕೊಂಡ್ರೆ ಸರ್ಕಾರ ತನ್ನ ನಿಲುವನ್ನ, ತನ್ನ ಒಂದು ಸರ್ಕಾರದ ಪರಮಾಧಿಕಾರವನ್ನ ಉಪಯೋಗ ಮಾಡಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ಅವರಿಗೆಲ್ಲರಿಗೂ ಮನವಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಕರೆದಂತ ಈ ಸಭೆಗೆ ಬಂದು ಅವರು ಮಾತುಕತೆಯನ್ನ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೋತೀನಿ. ಅವರು
ಸಮುದಾಯದ ಪ್ರಮುಖ ನಾಯಕರಾಗಿ ನೀವೇ ಈ ತರ ಕಿತ್ತಾಡಿದ್ರೆ ಸಮುದಾಯಕ್ಕೆ ಏನ್ ಮೆಸೇಜ್ ಕೊಡ್ತೀರಾ ನೀವು?
ಕಿತ್ತಾಡೋ ಪ್ರಶ್ನೆನೇ ಇಲ್ಲ. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇವತ್ತು ಅಲ್ಲಿ ನೋಡ್ತೀರಾ, ಬಿಜೆಪಿ ನಾಯಕರು ಕೂಡ ಅಲ್ಲಿ ಉಪಸ್ಥಿತಿ ಇದ್ದಾರೆ. ಇವತ್ತು ಸನ್ಮಾನ್ಯ ಆರ್ ಅಶೋಕ್ ಅವರು ಹೋಗಿದ್ದಾರೆ, ವಿಜೇಂದ್ರ ಹೋಗಿದ್ದಾರೆ. ಯಾವುದೇ ಹೋರಾಟ ನಡೆದಾಗ ಒಂದು ಪಕ್ಷಾತೀತವಾದ ಹೋರಾಟ ಇರಬೇಕು. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಆ ಭಾರತೀಯ ಜನತಾ ಪಕ್ಷದ ನಾಯಕರು ಯಾಕೆ ಹೋಗಿ ಕೂಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಯಾಕಂದ್ರೆ ಇಲ್ಲಿ ಎಲ್ಲೋ ಪ್ರಚೋದನೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಪ್ರಚೋದನೆಕರ ವ್ಯವಸ್ಥೆ ಸರಿಯಲ್ಲ. ಕಾನೂನನ್ನ ಕೈ ತೆಗೆದುಕೊಳ್ಳುವಂತ ಕೆಲಸ ಆಗಬಾರದು. ಯಾಕಂದ್ರೆ ಹಿಂದೆ ಕೂಡ ನಾವು ಬಸವರಾಜ ಬೊಮ್ಮಾಯಿಯವರಿದ್ದಾಗ ಇದೇ ಸುವರ್ಣಸೌಧ ಮುತ್ತಿಗೆ ಹಾಕಬೇಕು ಅಂದಾಗ ಅವತ್ತು ತಾಯಿ ಮೇಲೆ ಪ್ರಮಾಣ ಮಾಡಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ನಮಗೆ ಮನವನ್ನು ಒಲಿಸುವಂತ ಕೆಲಸ ಮಾಡಿದ್ರು. ಅವತ್ತು ಕೂಡ ನಾವು ಹೋರಾಟವನ್ನು ಸ್ಥಗಿತಗೊಳಿಸಿದ್ವಿ. ಇವತ್ತು ಮಾತುಕತೆಗೆ ಕರೀತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು ಪ್ರತಿನಿಧಿಗಳನ್ನು ಕಳಿಸಿದ್ದಾರೆ. ಕಳಿಸಿದಾಗ ಕೂಡ ಅವರು ಬರೋಕೆ ರೆಡಿ ಇಲ್ಲ ಅಂದಾಗ ಇದು ವಿಕೋಪಕ್ಕೆ ಹೋಗುವಂತ ಪರಿಸ್ಥಿತಿ ಆಗಬಾರ್ದು. ಅದಕ್ಕೆ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಸಮಯ ಕೊಟ್ಟಿದ್ದಾರೆ, ಅವ್ರು ಬಂದು ನಮ್ಮ ಸರ್ಕಾರದ ಪ್ರತಿನಿಧಿಗಳ ಜೊತೆ ಬಂದು ಮಾತುಕತೆ ಮಾಡಿದ್ರೆ ಸರಿಯಾಗಿರುತ್ತೆ ಅನ್ನೋ ಮಾತನ್ನು. ನಾವು ಹೋರಾಟ ಮಾಡುವಾಗ ಕೇಳಿ, ಅಲ್ಲಲ್ಲ, ಸಪೋರ್ಟ್ ಮಾಡೋ ಪ್ರಶ್ನೆ ಅಲ್ಲ, ಪಕ್ಷಾತೀತವಾದ ಹೋರಾಟ ಇತ್ತು. ಆದ್ರೆ ಇವತ್ತು ಇದು ಭಾರತೀಯ ಜನತಾ ಪಕ್ಷದ ಒಂದು ಪ್ರಚೋದನೆಗೆ ಒಳಗಾಗಿ ಹೋರಾಟ ನಡೀತಿದೆ ಅನ್ನೋ ಮಾತನ್ನು ಹೇಳಕ್ಕೆ. ನಮ್ಮ ಸರ್ಕಾರಕ್ಕೆ ಮುಸುಳರ ಪ್ರಶ್ನೆನೇ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಕಾನೂನಾತ್ಮಕವಾಗಿ ಅರ್ಥ ಮಾಡ್ಕೋಬೇಕು. ಆ ಅರ್ಥ ಮಾಡ್ಕೊಂಡು ಹೋರಾಟ ನಡೆಸಿದ್ರೆ ಅದಕ್ಕೆ ಅರ್ಥ ಇರುತ್ತೆ. ಹಿಂದುಳಿದ ವರ್ಗದ ಆಯೋಗದ ವರದಿನೇ ಬಂದಿಲ್ಲ. ಪೂರ್ಣ ಪ್ರಮಾಣ ವರದಿ ಬಂದ ಮೇಲೆ ಇವತ್ತು ಸರ್ಕಾರ ನಿರ್ಧಾರ ಮಾಡಬಹುದು. ಆ ವಿಚಾರವನ್ನು ಗೊತ್ತಿದ್ದಂಥದ್ದೇ. ಆದ್ರೆ ಅದನ್ನು ಬಿಟ್ಟುಬಿಟ್ಟು ಇವತ್ತು ಯಾರೋ ಪ್ರಚೋದನೆ ಮಾಡ್ತಾರೆ, ಇವತ್ತು ಸುವರ್ಣಸೌಧ ಮುತ್ತಿಗೆ ಹಾಕಬೇಕು ಅನ್ನೋ ಉದ್ದೇಶವನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಇದು ಸರಿಯಾದಲ್ಲ ಅನ್ನೋ ಮಾತನ್ನು ನಾನು ಹೇಳಕ್ಕೆ. ಅವಾಗ ಕೂಡ ಸಂಧಾನಕ್ಕೆ ನಾವು ಒಪ್ಕೊಂಡಿವಲ್ಲ, ಮುಖ್ಯಮಂತ್ರಿಗಳು ಕರೆದು ಅವರ ಚೇಂಬರಲ್ಲೇ ನಮ್ಮನ್ನ ತಾಯಿ ಮೇಲೆ ಆಣೆ ಮಾಡಿ ನಮ್ಮನ್ನು ಒಪ್ಪಿಸಿದ್ರು. ಅವತ್ತು ಒಪ್ಪಿದ್ವಲ್ಲ, ಇವಾಗ ಮುಖ್ಯಮಂತ್ರಿಗಳು ಕರಿತಾ ಇದಾರಲ್ಲ, ಯಾಕೆ ಬರಕ್ ರೆಡಿ ಇಲ್ಲ?
ಈಗ ಸ್ವಾಮೀಜಿದು ಬಿಜೆಪಿ ಬೆಂಬಲಿತ ಹೋರಾಟ ಅನ್ನೋದಾದ್ರೆ, ಕಳೆದ ಬಾರಿ ನೀವು ಪ್ರತಿಭಟನೆ ಮಾಡಿದಾಗ ಅದು ಯಾವ ಹೋರಾಟ ಅಂತ ಕರಿಬೇಕಾಗುತ್ತೆ?
ನೋಡಿ, ಅಲ್ಲಿ ನೀವು ನೋಡಿದಿರಾ ವೇದಿಕೆ ಮೇಲೆ ಮಾಧ್ಯಮದವರು ಎಲ್ಲಾ ಪಕ್ಷದ ನಾಯಕರು ಕೂಡ ನಾವು ಉಪಸ್ಥಿತಿ ಇದ್ವಿ.
ನಾವು ಕವರ್ ಮಾಡಿದ್ವಿ, ನಾವು ಕೂಡ ಇದ್ದೇವೆ.
ಇವತ್ತು ಯಾಕಿಲ್ಲ ಅನ್ನೋದು ಪ್ರಶ್ನೆ ಇಲ್ವಾ?
ಅದು ನಾವು ಕೇಳ್ತಾ ಇದೀವಿ, ನೀವ್ ಯಾಕೆ
ಅದೇ ಕರೆದಿಲ್ಲ ನಮಗೆ ಭಾಗವಹಿಸಕ್ಕೆ ಕೊಟ್ಟಿಲ್ಲ. ಇದು ಹೇಳಿದ್ನಲ್ಲ, ಯತ್ನಾಳನ ರಾಜಕೀಯ ಅಸ್ತಿತ್ವವನ್ನು ಉಳಿಸೋದಕ್ಕೋಸ್ಕರ ನಡೀತಾ ಇರುವಂತಹ ಹೋರಾಟ.
ಅಂದ್ರೆ ನಿಮ್ ರೂಲಿಂಗ್ ಇದ್ದಾಗ ಒಂದು ಸ್ಟ್ಯಾಂಡರ್ಡ್, ಆಪೋಸಿಷನ್ ಬಂದಾಗ ಒಂದು ಸ್ಟ್ಯಾಂಡರ್ಡ್ ಅಂತನಾ?
ಸ್ಟ್ಯಾಂಡರ್ಡೇ ಇಲ್ಲ. ನಾವು ಬಹಳ ಸ್ಪಷ್ಟವಾಗಿ ಕಾನೂನಾತ್ಮಕವಾಗಿ ಹೇಳ್ತಾ ಇದ್ದೀವಿ, ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಪಡೆಯದೆ ಸರ್ಕಾರ ಏನು ಮಾಡಕ್ ಆಗೋದಿಲ್ಲ.
ಹಾಗೆ
ಆದ್ರೆ ಪಡಿಬೇಕಲ್ಲ ಫಸ್ಟ್. ಸರ್ಕಾರ ಒಪ್ಪಿದೆಯಲ್ಲ ಪಡಿತೀವಿ ಅಂತೇಳಿ. ಒಪ್ಪದಾಗೂ ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರದ ಪ್ರತಿನಿಧಿಗಳನ್ನು ಕಳಿಸಿ ಅಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ, ಅವರು ಕರೆದ್ರು ಕೂಡ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕಾಯ್ತಾ ಇದ್ದಾರೆ, ಏನು ಅವ್ರಿಗೆ ಸಮಯ ಕೊಟ್ಟಿದ್ದಾರೆ, ಬರ್ರಿ ನೀವು ಯಾರು ಪ್ರತಿಭಟನಾಕಾರರು ಮುಖ್ಯಸ್ಥರದ್ರಿ, ಬಂದು ನಮ್ಮ ಜೊತೆ ಚರ್ಚೆ ಮಾಡ್ರಿ ಅಂದ್ರೂ ಕೂಡ ಅವ್ರು ಬರಕ್ ರೆಡಿ ಇಲ್ಲ ಅಂದಾಗ ಇದು ಸರಿಯಾದ್ದಲ್ಲ. ಯಾಕಂದ್ರೆ ಹಿಂದೆ ಕೂಡ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ತಾಯಿ ಮೇಲೆ ಹಾನಿ ಮಾಡಿ ಅವಾಗ ನಮ್ಗೆ ಕರೆದಾಗ ನಾನು ಬಂದಿದ್ದೆ, ಅವ್ರ ಚೇಂಬರ್ಗೆ ಹೋಗಿದ್ದೆ, ನಾನು ಮಾಜಿ ಶಾಸಕನಿದ್ದೆ ಅವಾಗ. ಅವಾಗ ನಾನು ಅವ್ರ ಚೇಂಬರ್ಗೆ ಹೋದಾಗ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟರು ನಮಗೆ, ಇಲ್ಲಪ್ಪ ತಾಯಿ ಮೇಲೆ ಆಣೆ ಮಾಡ್ತೀನಿ, ನಾನು ಮಾಡ್ಕೊಡ್ತೀನಿ ಅಂದ್ರು. ಅದಕ್ಕೆ ಒಪ್ಕೊಂಡಿವಲ್ಲ ನಾವು ಅವತ್ತು. ಇವತ್ತು ಮುಖ್ಯಮಂತ್ರಿಗಳು ಕರಿತಾ ಇದಾರೆ ಅಂದ್ಮೇಲೆ ಬರಬೇಕು. ಅದೊಂದು ಬಿಟ್ಬಿಟ್ಟು ಇಲ್ಲ ನಾವು ಮುತ್ತಿಗೆಲ್ಲ ಹಾಕ್ತೀವಿ ಅಂತಂದ್ರೆ ಅದು ಕಾನೂನು ಕ್ರಮ ತಗೊಂತ.